ಕೆಂಗೇರಿಯ ಬಿಜಿಎಸ್ ಆರೋಗ್ಯ ಮತ್ತು ಶಿಕ್ಷಣ ಸಂಸ್ಥೆಯ ಕ್ರೀಡಾಂಗಣದಲ್ಲಿ ನಡೆದ ಹದಿನಾರನೇ ಬಿಜಿಎಸ್ ಸಂಸ್ಥಾಪಕರ ದಿನಾಚರಣೆ ಹಾಗೂ ಬಿಜಿಎಸ್ ಉತ್ಸವದಲ್ಲಿ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಅವರು ಭೈರವೈಕ್ಯ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿ ಅವರ ಪುತ್ಥಳಿಗೆ ಪುಷ್ಪ ನಮನ ಸಲ್ಲಿಸಿದರು. ಡಾಕ್ಟರ್ ಶ್ರೀ ಪ್ರಕಾಶನಾಥ ಸ್ವಾಮೀಜಿ, ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ, ನಟಿ ಪ್ರಿಯಾಂಕಾ ಉಪೇಂದ್ರ, ಶಿಲ್ಪಿ ಅರುಣ್ ಯೋಗಿರಾಜ್ ಹಾಗೂ ದೇಶ ವಿದೇಶದ ಗಣ್ಯರು ಉಪಸ್ಥಿತರಿದ್ದರು.
And B G S festival ಎರಡು ಸಾವಿರದ ಇಪ್ಪತ್ನಾಲ್ಕರ ಉದ್ಘಾಟನಾ ಕಾರ್ಯಕ್ರಮದ ಈ ಪವಿತ್ರ ಸಂದರ್ಭದಲ್ಲಿ ನಮ್ಮೆಲ್ಲರ ಆರಾಧ್ಯ ದೈವ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲ್ ಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ, ಈ ಭಾಗದ ಸಂಸ್ಥೆಗಳ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ, ಕಾರ್ಯದರ್ಶಿಯಾಗಿ ಗುಣಮಟ್ಟದ ವ್ಯವಸ್ಥೆಯನ್ನು, ಎಜುಕೇಷನನ್ನು, ಹೆಲ್ತ್ ಕೇರ್ ನೀಡ್ತಾ ಇರ್ತಕ್ಕಂಥ ಶ್ರೀ ಪ್ರಕಾಶನಾಥ ಸ್ವಾಮೀಜಿಯವರ ಉಪಸ್ಥಿತಿ ಇದೆ. ಸಾಮಾನ್ಯವಾಗಿ ಪ್ರಾರಂಭದಲ್ಲಿಯೇ ವೇದಿಕೆಯ ಕಾರ್ಯಕ್ರಮ ಆಗಬೇಕು. But after so many other activities, now we have been conducting the dais program, reason being we were waiting the great politician, statesman, two times chief minister, and at the present being member of parliament of Karnataka, uh, Mandya district, heavy industries and the steel cabinet minister of India.
ಇವತ್ತಿನ ಈ ಒಂದು ಸಂಸ್ಥಾಪನಾ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸಹೋದರಿ ಪ್ರಿಯಾಂಕಾ ಉಪೇಂದ್ರ ಅವರೇ ಹಾಗೂ ನಮ್ಮ ನಾಡಿನ ಹೆಮ್ಮೆಯ ಶಿಲ್ಪಕಲೆಯ ಪುತ್ರ ಅರುಣ್ಜಿ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಶಿಕ್ಷಣದ ಒಂದು ಪ್ರವೇಶವನ್ನು ಪಡೆದು ಅತ್ಯುತ್ತಮವಾದಂಥ ಒಂದು ಶಿಕ್ಷಣವನ್ನು ಪಡೀತಾ ಇರತಕ್ಕಂಥ ಎಲ್ಲರನ್ನ ಆತ್ಮೀಯ ಒಂದು ದಿವ್ಯ ಶಕ್ತಿಯ ಮುಖಾಂತರ ಈ ಒಂದು ಸಮುಚ್ಚಯ ಬಹುಶಃ ದೇಶದಲ್ಲೇ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಕುಟುಂಬಗಳಿಗೆ ಅತ್ಯುತ್ತಮವಾದ ಅತ್ಯುತ್ತಮವಾದಂಥ ಶಿಕ್ಷಣವನ್ನು ಬಹುಶಃ ಇದು ಒಂದೇ ಕ್ಯಾಂಪಸ್ನಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚಿನ ಹದಿನೈದು ಸಾವಿರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಇವತ್ತು ಅತ್ಯುನ್ನತವಾದಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ಒಂದು ಸಂಸ್ಥೆ. ನಮ್ಮೆಲ್ಲರ ಹೃದಯದಲ್ಲಿ ಚಿರಸ್ಥಾಯಿಯಾಗಿ ನಿಲ್ತಕ್ಕಂಥ ರೀತಿಯಲ್ಲಿ ಹಲವಾರು ಕುಟುಂಬಗಳು, ಅಂದರೆ ಸುಮಾರು ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಒಂದೂವರೆ ಲಕ್ಷಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಒಂದು ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಒಂದು ಅಪರೂಪವಾದಂಥ ಒಂದು ಕ್ಷೇತ್ರ ಇದು ಅಂತಕ್ಕಂಥದ್ದನ್ನು ನಾವು ಸ್ಮರಿಸ್ಕೋಬೇಕಾಗ್ತದೆ.
ಎಸ್ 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 ತುಂಬ ಖುಷಿ ಆಗ್ತಿದೆ. ತುಂಬ ಒಳ್ಳೆ ಕೆಲಸಗಳು ಮಾಡ್ತಿದ್ದಾರೆ ಬಿ ಜಿ ಎಸ್ ಸಂಸ್ಥೆಯಿಂದ. ಬಿ ಜಿ ಎಸ್ ಒಂದು ದೊಡ್ಡ community, schools, colleges, hospitals and ಸ್ವಾಮಿಗಳು ಅಂದರೆ ನಾವೆಲ್ಲ ಫ್ಯಾನ್ಸ್ ಸ್ವಾಮಿಗಳದು. He speaks so well, especially Upendra ಅವ್ರ ಸ್ವಾಮೀಜಿ ಅಂದರೆ ತುಂಬ ಇಷ್ಟ. ಸೊ ತುಂಬ ಖುಷಿ ಆಯಿತು ಇವತ್ತು ಬಂದು. ಒಂದು ಒಂದು ತುಂಬ ಒಳ್ಳೆ ಕಾರ್ಯಕ್ರಮ, ಒಂದು ಟ್ರೆಡಿಷನಲ್ ಆಗಿ ಡ್ಯಾನ್ಸಸ್ ನೋಡಿದ್ದೀವಿ. ಎಸ್ಪೆಷಲಿ ಈ ಡಿಫ್ರೆಂಟ್ಲಿ ಏಬಲ್ಡ್ ಅವ್ರದ್ದು ಪರ್ಫಾರ್ಮೆನ್ಸಸ್ ನೋಡಿ, ಮಿರಕಲ್ಸ್ ಆನ್ ವೀಲ್ಸ್ ತುಂಬಾ ಖುಷಿ ಆಯಿತು, ಅದ್ಭುತ ಅನಿಸ್ತು. ಆ್ಯಂಡ್ ವಾಕಿಂಗ್ ವಯಲಿನ್ ಅವ್ರು ಪರ್ಫಾರ್ಮ್ ಮಾಡಿದರು. ಎಲ್ಲ ಪರ್ಫಾರ್ಮೆನ್ಸಸ್ ಅದ್ಭುತವಾಗಿತ್ತು. ಆ್ಯಂಡ್ ಸಿಕ್ಸ್ಟೀನ್ತ್ ಫೌಂಡರ್ಸ್ ಡೇಗೆ ನಾನು ಅಶ್ವಿನಿ ಅವ್ರು ಬಂದಿದ್ದರು. ಸೊ ಅವ್ರ ಜೊತೇಲಿ ಒಂದು ಭಾಗವಹಿಸೋಕ್ಕೆ ತುಂಬ ಖುಷಿ ಆಯಿತು. ಫಾರ್ ಸ್ವಾಮಿಗಳು ಮಾತುಗಳು ಕೇಳೋಕ್ಕೆ ಬಂದಿದ್ದೀನಿ, because ಅವ್ರು ತುಂಬ ರಿಲಿಜನ್ಗೆ ಒಂದು ಸೈನ್ಸ್ ಇದೆ ಅಂತ ಹೇಳ್ತಾನೆ ಇರ್ತಾರೆ. ರಿಲಿಜನ್ ಹಿಂದೆ ಸೈನ್ಸ್ ಇದೆ, ಅದ್ರ ಬಗ್ಗೆ ತುಂಬ ಸ್ಪಷ್ಟತೆ ಕೊಡ್ತಾರೆ ಎಲ್ರಿಗೆ. ಸೊ ಅದು ತುಂಬ ಖುಷಿ ಕೊಡುತ್ತೆ. ಆ್ಯಂಡ್ ಅವ್ರು ತುಂಬ ಉತ್ತಮ ಕೆಲಸಗಳು ಮಾಡ್ತಿದ್ದಾರೆ ಈ ಸಂಸ್ಥೆಯಿಂದ. ಸೊ ಖಂಡಿತ ನಮಗೆ ಯುನೋ ಅದು ತುಂಬ ಖುಷಿ ಇದೆ ಅದ್ರ. ಸೊ ಹೀಗೆ ಅವ್ರ ಸಂಸ್ಥೆ ಏನೋ ಹೆಚ್ಚಾಗಿ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗಲಿ ಅಂತ ಆಶಿಸ್ತೀನಿ. Thank you. ಖಂಡಿತ ಖಂಡಿತ. ನಾನು ಒಳಗೆ ಬಂದ ತಕ್ಷಣವೇ ನಾನು ಅದೇ ನಮ್ಮ ಇವ್ರಿಗೆ ಹೇಳ್ತಿದ್ದೆ that college life ತುಂಬ ಚೆನ್ನಾಗಿತ್ತು, ಓದೋದು ಮೀನ್ಸ್ ಸುಮ್ಮನೆ ಒಂದು ತುಂಬ ಫ್ರೀಡಮ್ ಇತ್ತು. ಆ್ಯಂಡ್ ಬಟ್ ಮಕ್ಕಳಿಗೆ ನೋಡಿದಾಗ ಅದೇ ಎನರ್ಜಿ ಬರುತ್ತೆ. ಸೊ ತುಂಬ ಖುಷಿ ಆಗುತ್ತೆ. Yeah, Life is Life is Beautiful release ಆಗ್ತಿದೆ, ನಂದು ಪೃಥ್ವಿ ಅಂಬರ್ ಅವ್ರದ್ದು ಚಿತ್ರ, December thirteenth. And you I ಕೂಡ ರೆಡಿ ಆಗ್ತಿದೆ. I think ಆದಷ್ಟು ಬೇಗ ಈ month end, next month end plan ಮಾಡ್ತಿದ್ದಾರೆ, ಟ್ವೆಂಟಿಯತ್ ಡಿಸೆಂಬರ್. ಸೊ ಎಲ್ಲರೂ ಕಾಯ್ತಾ ಇದ್ವಿ. ಹಾಗೆ ನನ್ನ ಚಿತ್ರ ಉಗ್ರಾವತಾರ ಕೂಡ twenty five days next week ಆಗ್ತಿದೆ. ಸೊ ತುಂಬ ಖುಷಿ ಆಗ್ತಿದೆ.
ಡಿಫ್ರೆಂಟ್ ಆಕ್ಟಿಂಗ್ ಮೇಡಮ್ ಈ ಪಿಕ್ಚರ್ ಬಹುಶಃ ಎಲ್ಲರಿಗಿಂತ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ ಅದ್ರ ಬಗ್ಗೆ ಮೇಡಮ್, ಇದ್ರ ಬಗ್ಗೆ.
ಯಾವುದು? ಉಗ್ರಾವತಾರ? ಅದರಲ್ಲಿ ಪೊಲೀಸ್ ಪಾತ್ರೆ. ಸೊ ವಿಮೆನ್ಸ್ ಸೇಫ್ಟಿ ಬಗ್ಗೆ ಮಾಡಿದ್ವಿ. So twenty five days complete ಆಗ್ತಿದೆ ಅಂತ ತುಂಬ ಖುಷಿ ಆಗ್ತಿದೆ, because ಹೆಚ್ಚಾಗಿ ಕಾಂಟೆಂಟ್ ಪ್ರಧಾನ, ಮಹಿಳಾ ಪ್ರಧಾನ ಸಿನಿಮಾ ಆ್ಯಂಡ್ ಆಡಿಯನ್ಸ್ ಸಪೋರ್ಟ್ ಮಾಡಿದ್ದಾರೆ. ಸೊ ತುಂಬ ಖುಷಿ ಆಗ್ತಿದೆ. Thank you, thank you.